ಅವನು ಎಲ್ಲರನ್ನ ದಾರಿ ಹೋಗರಿಗೆ ಬರೋದು, ದಾರಿಯಲ್ಲಿ ಊಟ ಹಾಕ್ಬಿಡೋದು, ಅವರಿಗೆ ದಕ್ಷಿಣೆನೂ ಕೊಟ್ಬಿಡೋದು, ಹೋಗೋ ಮುಂದೆ ಇದೆಲ್ಲ ಕಿತ್ಕೊಂಡ್ಬಿಡೋದು, ಅವರ ಹತ್ರ ಇದ್ದಿದ್ದು ಇವ್ರ ಹತ್ರ ಇದ್ದಿದ್ದು ಎಲ್ಲ ಈ ರೀತಿ ಮಾಡ್ತಾ ಇದ್ದಂತೆ. ಅವನು 3 ಬಾರಿ ಅವರನ್ನ ತಡಿತಕ್ಕಂಥವನಾದ. ಮೂರನೇ ಬಾರಿ ಅವನಿಗೆ ಅರಿವಾಯಿತು. ಮತ್ತೇನ್ ಮಾಡೋದು ಅಂತ ಕೇಳಿಕೊಂಡಾಗ ದಾಸರು ಅವನಿಗೆ ಅನುಗ್ರಹ ಮಾಡಿ, ಇನ್ನು ಮೇಲೆ ಕಳ್ಳತನ ಮಾಡಬೇಡಿ, ಕಳ್ಳತನ ಕೆಟ್ಟದ್ದು, ಮತ್ತೆ ಜೀವನಕ್ಕೆ ಏನ್ ಮಾಡೋಣ, ಹುಟ್ಟದಾರಭ್ಯ ನಮಗೆ ಬೇರೆ ವೃತ್ತಿ ಇಲ್ಲ, ವಿದ್ಯೆ ಇಲ್ಲ, ಬುದ್ಧಿ ಇಲ್ಲ, ಏನೂ ಇಲ್ಲ, ಗೊತ್ತಿರೋದೇ ಕಳ್ಳತನ ಒಂದು. ನೀವು ಬಿಟ್ಬಿಡಿದ್ರೆ ಜೀವನ ಏನ್ ಮಾಡ್ಬೇಕು, ನಾನು ಹೇಗೆ ಬದುಕಲಿ ಅಂತ ಕೇಳಿದ್ರು. ನೋಡಿ, ತಮ್ಮ ದಿವ್ಯ ಜ್ಞಾನದಿಂದ ಇಂಥ ಜಾಗದಲ್ಲಿ ಹೋಗು, ಆ ಜಾಗದಲ್ಲಿ ಅಗದ್ರೆ ನಿನಗೆ ನಿಧಿ ಸಿಗತ್ತೆ, ಆ ನಿಧಿಯನ್ನು ತೆಗೆದುಕೊಂಡು ಅದರಿಂದ ಜೀವನ ಮಾಡಿ, ಸಾತ್ವಿಕವಾದ ಜೀವನವನ್ನು ಮಾಡಿ. ಅದು ಬಹಳ ಮುಖ್ಯ ಮನುಷ್ಯನಿಗೆ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಇದನ್ನೆಲ್ಲವನ್ನ ಪೂರ್ತಿ ಬಿಡ್ಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಆದರೂ ಕೂಡ ಶಾಸ್ತ್ರಾಧ್ಯಯನ ಮಾಡಿ ಆ ಅಧ್ಯಯನದ ಬಲದಿಂದ ಅದನ್ನು ಎಷ್ಟಾಗುತ್ತೋ ಅಷ್ಟು ಕಡಿಮೆ ಮಾಡಿ ಸಾತ್ವಿಕವಾದ ಜೀವನವನ್ನು ನಡೆಸಬೇಕು. ಸಾತ್ವಿಕವಾದ ಜೀವನದಿಂದಲೇ ಭಗವಂತ ಒಲಿತಕ್ಕಂಥದ್ದು. ಆದ್ರಿಂದ ನಾವೇನು ತತ್ವಜ್ಞಾನವನ್ನು ಪಡಿಬೇಕು ಅಂತೀವಿ, ಅದರ ಸಿದ್ಧಿ ಆಗ್ಬೇಕು ಅಂತ ಹೇಳಿದ್ರೆ ಅದು ಸಾತ್ವಿಕವಾದ ಜೀವನ ಅಂತಕ್ಕಂಥದ್ದು ನಡೆಸಬೇಕು. ಹಾಗಾಗಿ ಅವನಿಗೆ ಅನುಗ್ರಹವನ್ನು ಮಾಡಿ ಅವನಿಗೂ ಕೂಡ ಅವನು ಅದರಿಂದ ಮುಂದೆ ಜೀವನ ಮಾಡುವಂತೆ ಮಾಡ್ತಕ್ಕಂಥವರಾದರು. ಹೀಗೆ ಗೋಪಾಲದಾಸರು ಅನೇಕ ದೇವರನಾಮಗಳನ್ನು ಮಾಡಿದ್ರು. ಮುಖ್ಯವಾಗಿ ಇನ್ನೂ ಒಂದು ಅವರ ಚರಿತ್ರೆಯಲ್ಲಿ ಹೇಳ್ತಾರೆ, ಅವರನ್ನು ವಿಜಯದಾಸರು ಏನಾದರೂ ಗೋಪಾಲದಾಸರನ್ನ ಕೇಳೋರಂತೆ ಕೆಲವು ವಿಚಾರದಲ್ಲಿ, ಅಂದ್ರೆ ಅವ್ರಿಗೆ ಗೊತ್ತಿಲ್ಲ ಅಂತ ಅರ್ಥ ಅಲ್ಲ, ಗೋಪಾಲದಾಸರು ಎಂತಹ ಒಂದು ನಿಶ್ಚಯವನ್ನು ಕೊಡ್ತಾರೆ ಅಂತ. ಒಮ್ಮೆ ಎಲ್ಲ ಬದರಿ ಯಾತ್ರೆ ಮಾಡಿಕೊಂಡು ಬಂದು ವಿಜಯದಾಸರು ಬದರಿ ಸಮಾರಾಧನೆ ಮಾಡಬೇಕು ಅಂದ್ಕೊಂಡಿದ್ರಂತೆ. ಇಲ್ಲ, ಅದನ್ನ ಮಾಡ್ಕೊಂಡಿದ್ರು. ಅಲ್ಲಿ ನೀರನ್ನು ತುಂಬಿಸಿಟ್ಟಿದ್ರು. ಒಂದು ಕತ್ತೆ ಬಂದು ನೀರು ಕುಡಿದ್ಬಿಡ್ತಂತೆ. ವೈಶಾಖ ಮಾಸ ಕತ್ತೆ ಬಂದು ನೀರು ಕುಡಿತು. ಅದೇ ಹೊತ್ತಿಗೆ ಪಾಪ ವಿಜಯದಾಸರು ಅವರ ಪೂರ್ವಾಶ್ರಮದಲ್ಲಿ ಒಬ್ಬರ ಕುಲಕರ್ಣಿ ಮನೆಗೆ, ಅದು ಅವರೇ ಹಾಡಲ್ಲಿ ಹೇಳ್ತಾರೆ, ಸಂಜೆ ತನಕ ಕಾದು ಸೌಟು ಗಂಜಿಗಾಗಿ ಅಂತ ಸಿಕ್ಕದೆ ಉಪವಾಸ ಇದ್ದು ಯಾರ್ದೋ ಒಬ್ಬ ಇನ್ನೊಬ್ಬ ಬ್ರಾಹ್ಮಣನ ಮುಂದೆ ಮಲಗಿದ್ದಾಗ ಬೆಳಗ್ಗೆ ಎದ್ದು ಅವ್ರು ಊಟ ಹಾಕಿದ್ರಂತೆ. ಅವತ್ತು ಅವ್ರ ಮನೆಯಲ್ಲಿ ಆ ಇವನು ಹಳೆಯ ಪಾಪ ಮಗಳು ಮದುವೆ ಮಾಡಿದ್ರು, ಅಳಿಯ ತಲೆ ತೆಗೆಸ್ಕೊಂಡು ಸತ್ತೋಗಿದ್ದ. ಅವರನ್ನ ವಿಜಯದಾಸರ ಹತ್ರ ಬಂದರು, ಏನಾದರೂ ಮಾಡಿ ಬದುಕಿಸ್ಕೊಡಿ ಅಂತ. ಏನ್ ಪುಣ್ಯ ಕೊಡಬೇಕು, ಬದ್ರಿ ಯಾತ್ರೆ ಪುಣ್ಯ ಕೊಡೋಣ, ಕತ್ತೆ ನೀರು ಕುಡಿದ ಪುಣ್ಯ ಕೊಡೋಣ ಅಂತ ಕೇಳಿದ್ರಂತೆ.
ನೋಡಿ, ನಮಗೆ ಕತ್ತೆಗೆ ಏನು ಹಾಕಿ ಕೊಡ್ಬೋದು, ಆದರೆ ಬದ್ರಿ ಯಾತ್ರೆ ಮಾಡೋದು ಎಷ್ಟು ಕಷ್ಟ ಅಂತ. ಆದರೆ ಗೋಪಾಲದಾಸರ ವೈಶಾಖ ಮಾಸದ ಮಹಾತ್ಮೆ ಎಷ್ಟು ಅಂದರೆ, ಒಂದು ಕತ್ತೆಗೆ ನೀರು ಕೊಟ್ಟರೆ ಆ ಕತ್ತೆ ಕುಡಿದ ನೀರು ಬದ್ರಿ ಯಾತ್ರೆಗಿನ್ನ ದೊಡ್ಡ ಫಲ ಅಂತ ಹೇಳೋರು. ಅಷ್ಟು ಆ ಕಾಲದಲ್ಲಿ ನೀರಿಗೆ ಅಂದರೆ ನೀರಿನ ದಾನಕ್ಕೆ ಅಷ್ಟು ದೊಡ್ಡ ಫಲ ಅಂತ. ಹಾಗೆ ಆ ಗೋಪಾಲದಾಸರು ಅದೇ ರೀತಿಯಾಗಿ ಆ ಬದರಿ ಸಮಾರಾಧನೆ ಮಾಡಬೇಕಾದ್ರೆ ಎಲ್ಲರಿಗೂ ಭೋಜನವನ್ನ ಊಟಕ್ಕಾಗಿ ಕರೆದಿದ್ದರು ತೀರ್ಥಪ್ರಸಾದಕ್ಕೆ ಅಂತ. ಮಾನವಿ ಶ್ರೀನಿವಾಸಾಚಾರ್ಯರು ಮಹಾದೊಡ್ಡ ಪಂಡಿತರು, ಜ್ಞಾನಿಗಳು, ಅವರನ್ನು ಕೂಡ ಹೋಗಿ ಕರೆದ್ರಂತೆ. ಅವ್ರು ಏನೋ ದಾಸರ ಮನೆ, ಏನು ಮಡಿ ಮಾಡ್ತಾರೋ ಇಲ್ವೋ ಎಲ್ಲರಿಗೂ ಅದಕ್ಕೆ ಭಾಗವತ ಪುರಾಣದಲ್ಲಿ ಹೇಳ್ತಾರೆ, ಯಾರ್ಯಾರಿಗೆ ನರಕ ಆಗತ್ತೆ ಅಂತ ಹೇಳಿದಾಗ ಕರೆದ ಕಡೆ ಎಲ್ಲ ಊಟಕ್ಕೆ ಹೋಗೋರು ನರಕ ಆಗತ್ತೆ ಅಂತಿದೆ ಶಾಸ್ತ್ರ. ಎಲ್ಲಿ ಕರೆದ್ರು ಹೋದ ಕಡೆ ಕರೆದ ಕಡೆ ಎಲ್ಲ ಊಟಕ್ಕೆ ಕೊಡೋಬಿಡೋದು. ಅವ್ರೇನು ಮಡಿ ಮಾಡ್ತಾರೋ ನೈವೇದ್ಯ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಊಟಕ್ಕೆ ಕರೆದಿರೋ ಹೋದ ಊಟ ಬಂದ ಅವರಿಗೆ ನರಕ ಆಗತ್ತೆ ಅಂತಿದೆ ಶಾಸ್ತ್ರ. ಆದ್ರಿಂದ ಎಲ್ಲಿ ಊಟಕ್ಕೆ ಹೋಗ್ಬೇಕಾದ್ರೂ ಕೂಡ ಅಲ್ಲಿ ಏನಾದರೂ ನೈವೇದ್ಯ ವೈಶ್ವದೇವ ಆಗತ್ತಾ ಮಡಿಯಲ್ಲಿ ಆಗತ್ತಾ ತಿಳ್ಕೊಂಡೇ ಊಟಕ್ಕೆ ಹೋಗ್ಬೇಕು. ಸುಮ್ಮನೆ ಅವ್ರು ಕರೆದ್ರು ನಾವು ಊಟಕ್ಕೆ ಹೋದ್ವಿ, ಕರೆದ ಕಡೆ ಎಲ್ಲ ಹೋದ್ವಿ, ಅದೇ ಒಂದು ಜೀವನ ಅಂದ್ರೆ ಅವನಿಗೆ ದೊಡ್ಡ ನರಕ ಅಂತಿದೆ. ಆದ್ರಿಂದ ಶ್ರೀನಿವಾಸಾಚಾರ್ಯರು ಅದೇನು ಪಾಪ ಆಗುತ್ತೋ ಇಲ್ವೋ ಅಂದ್ಕೊಂಡ್ರು, ಬೇಗ ಊಟ ಮುಗಿಸ್ಬಿಟ್ರು. ಕೇಳಿದ್ರೆ ಇಲ್ಲ ಹೊಟ್ಟೆ ನೋವ್ತಾ ಇತ್ತು, ಅದಕ್ಕಾಗಿ ಹಾಗಾಯ್ತು. ದೊಡ್ಡವರಿಗೆ ಮಾಡಿರ್ತಕ್ಕ ಅದಕ್ಕೆ ದಾಸರು ಹೇಳ್ತಾರೆ, ಅವರೇ ಹೇಳ್ತಾರೆ, ಜಗನ್ನಾಥ ದಾಸರು ಹೇಳ್ತಾರೆ, ಕೆಂಡಗಾಣದೆ ಮುಟ್ಟಿದರು ಸರಿ ಕಂಡು ಮುಟ್ಟಲು ದಹಿಸದಿಪ್ಪುದೆ ಪುಂಡರೀಕ ದಳಾಯತಾಕ್ಷನ ಪದ ಕಮಲ ಪದ ಪದ್ಮ ಅಂತ ಹೇಳಬೇಕಾದ್ರೆ ಅವರು ದೊಡ್ಡವರು ಅಂತ ತಿಳ್ಕೊಂಡು ದ್ರೋಹ ಮಾಡಿದ್ರು, ತಿಳ್ಕೊಳ್ಳದೆ ದ್ರೋಹ ಆದರೂ ಕೂಡ ಬೆಂಕಿನ ಹೇಗೆ ನಾವು ಕಂಡು ಮುಟ್ಟಿದ್ರು ಕಾಣದೆ ಮುಟ್ಟಿದ್ರು ಸುಡುತ್ತೋ ಹಾಗೆ ಅದೊಂಥರ ದ್ರೋಹ. ಹೊಟ್ಟೆ ನೋವು ಪ್ರಾರಂಭ ಆಯಿತು. ಹೊಟ್ಟೆ ನೋವು ಪ್ರಾರಂಭ ಆದ್ಮೇಲೆ ಹೋಗಿ ರಾಘವೇಂದ್ರ ಸ್ವಾಮಿಗಳ ಹತ್ರ ಬೇಕಾದಷ್ಟು ಸೇವೆಯನ್ನ ಮಾಡಿದ್ರು. ಆದ್ರೆ ನೋವು ಹೋಗ್ಲಿಲ್ಲ. ಯಾಕೆಂದ್ರೆ ಯಾರಲ್ಲಿ ದ್ರೋಹ ಆಗಿದೆಯೋ ಅವರಲ್ಲಿಯೇ ಕಳಿಸ್ಬೇಕು. ರಾಯರು ಅವರಿಗೆ ಅನುಗ್ರಹ ಅಂದ್ರೆ ಹೊಟ್ಟೆ ನೋವು ವಾಸಿ ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ ಅಂದ್ರೆ, ಒಂದು ವೇಳೆ ಆ ಥರ ಮಾಡಿದ್ರೆ ಇವರಿಗೆ ದ್ರೋಹ ಮಾಡೋದು ಇನ್ನೊಬ್ಬರ ಹತ್ರ ಸೇವೆ ಮಾಡೋದು, ಮತ್ತೊಬ್ಬರಿಗೆ ದ್ರೋಹ ಮಾಡೋದು ಇನ್ನೊಬ್ಬರ ಹತ್ರ ಸೇವೆ ಮಾಡೋದು, ಹಾಗೆ ಅದೇ ಪರಿಪಾಠ ಆಗುತ್ತೆ. ಯಾರಿಗೆ ಏನ್ ಬೇಕಾದ್ರೂ ಮಾಡ್ಬೋದು, ರಾಯರ ಸೇವೆ ಮಾಡಿದ್ರೆ ಪರಿಹಾರ ಆಗುತ್ತೆ. ಅದಕ್ಕೆ ರಾಯರು ಒಪ್ಪಿಲ್ಲ. ರಾಯರು ವಿಷ್ಣು ವೈಷ್ಣವರನ್ನ ಯಾರು ಅವರಿಗೆ ಅವಮಾನ ಮಾಡೋದು ಅಥವಾ ಅವರಿಗೆ ದ್ರೋಹ ಮಾಡೋದು ಆಗುತ್ತೋ ಅವರಿಗೆ ಅನುಗ್ರಹ ಮಾಡೋದಿಲ್ಲ ಅಂತ ಅವರಲ್ಲಿಯೇ ಹೋಗಬೇಕು ಅಂದ್ರು, ಅಲ್ಲಿಯೇ ಬಂದರು. ದೊಡ್ಡವರ ಒಂದು ಗುಣ ಎಂಥದ್ದು ಅಂದ್ರೆ, ಬಂದವರು ಮಾಡ್ಕೊಳ್ಳಿಲ್ಲ, ಯಾಕೆ ಬಂದು ನಡೆಯಾಚೆ, ಅವತ್ತು ಊಟಕ್ಕೆ ಬರಲಿಲ್ಲ, ಇವತ್ತು ಬಂದ್ಯಾ ಅನ್ಲಿಲ್ಲ. ಅದು ದೊಡ್ಡವರ ಲಕ್ಷಣ. ಕ್ಷಮಾಗುಣ ಅಂತಕ್ಕಂಥದ್ದು ದೊಡ್ಡವರ ವಿಶಿಷ್ಟವಾದ ಲಕ್ಷಣ. ಕರೆದ್ರು ಅವರು ಅದನ್ನ ಜ್ಞಾಪಕನೇ ಇಲ್ಲ, ಹಿಂದೆ ಇವರು ಊಟಕ್ಕೆ ಬರಲ್ಲ ಅಂದಿದ್ದನ್ನ ತೆಗಿಲೇ ಇಲ್ಲ. ಅವರ ಜ್ಞಾಪಕವಿಲ್ಲದೆ ಅವರು ಏನು ಒಬ್ಬ ವಿಷ್ಣು ಭಕ್ತರು ವೈಷ್ಣವರು ಬಂದರೆ ಏನೆಲ್ಲ ಗೌರವ ಕೊಡಬೇಕು ಎಲ್ಲ ಕೊಟ್ಟರು. ಗೋಪಾಲದಾಸರಿಗೆ ಹೇಳಿದ್ರು, ಹೋಗು ಇವರಿಗೆ ರೋಗ ಬಂದಿದೆ ಪರಿಹಾರ ಮಾಡು ಅಂತ ಗೋಪಾಲದಾಸರಿಗೆ ಅದನ್ನು ಇಟ್ಕೊಟ್ರು. ಗೋಪಾಲದಾಸರು ಆ ಧನ್ವಂತರಿ ದೇವಿಯ ಸುಲಾದಿಯನ್ನು ಮಾಡಿ ನಿತ್ಯದಲ್ಲಿ ಭಕರಿ, ಹೊಟ್ಟೆ ನೋವು ಬಂದವರು ಭಕರಿ ತಿಂದರೆ ಹೊಟ್ಟೆ ನೋವು ಜಾಸ್ತಿ ಆಗಬೇಕು, ಆದರೆ ಭಕರಿಯನ್ನೇ ಮಂತ್ರಿಸಿ ಅವರಿಗೆ ಕೊಟ್ಟರಂತೆ ಆ ಗೋಪಾಲದಾಸರು. ಅದಕ್ಕೆ ಹೇಳ್ತಾರೆ, ಇದಕ್ಕೆ ಶಕ್ತಿ ಯಾರಿಗಿದೆ? ನಾನು ಸ್ತೋತ್ರ ಮಾಡಿದ್ದಕ್ಕೆ ಇವರು ಹೊಟ್ಟೆ ನೋವು ವಾಸಿ ಆಗೋದಿಲ್ಲ. ಎನ್ನ ಮಾತಲ್ಲವಿದು ಎನ್ನ ಪಿರಿಯರ ಮಾತು, ಇದು ವಿಜಯದಾಸರ ಮಾತು. ವಿಜಯದಾಸರಿಗೆ ನೀನು ಅನುಗ್ರಹ ಮಾಡಿ ವಿಜಯದಾಸರ ಮಾತು ಅಂತ ಹೇಳಿ ಇವರಿಗೆ ಹೊಟ್ಟೆ ನೋವು ಪರಿಹಾರ ಮಾಡುವಂತ ಸ್ತೋತ್ರ ಮಾಡೋದು. ಏಕೆಂದರೆ ಗುರುಗಳು ನನ್ಗೆ ಹೇಳ್ಬಿಟ್ಟಿದ್ರೆ ನಾನೇ ದೊಡ್ಡ ವ್ಯಕ್ತಿ, ಆದ್ರಿಂದ ನಾನೇ ಸಿದ್ಧಪುರುಷ, ನಮ್ಮಂಥವರಾದ್ರೆ ಗುರುಗಳಿಗಿನ್ನ ಜಾಸ್ತಿ ತಿಳ್ಕೊಂಡ್ಬಿಡ್ತೀವಿ ನಾವು ಸ್ವಲ್ಪ. ಯಾಕೆಂದ್ರೆ ನಮ್ಮ ಗುರುಗಳಿಗೆ ಅಷ್ಟು ಗೊತ್ತಾಗಲ್ಲ, ನಮಗೆ ಗೊತ್ತಾಗತ್ತೆ. ಆದರೆ ಅವರು ಗೋಪಾಲದಾಸರು ಜ್ಞಾನಿಗಳು, ಆದ್ರಿಂದಲೇ ಎನ್ನ ಮಾತಲ್ಲವಿದು ಎನ್ನ ಪಿರಿಯರ ಮಾತು ಅಂತ ಹೇಳಿ ಗೋಪಾಲದಾಸರ ಅವರ ವಿಜಯದಾಸರ ಅನುಗ್ರಹದಿಂದ ಅವರಿಗೆ ವಾಸಿಯಾಯಿತು. ಆದರೆ ಕ್ಷಯರೋಗ ವಾಸಿ ಆಗಿರಲಿಲ್ಲ ಅಂತೆ. ಕ್ಷಯರೋಗವನ್ನು ಅವರು ತಿರುಮಲ ಕ್ಷೇತ್ರ ವೆಂಕಟಗಿರಿಗೆ ಹೋದಾಗ ಅಲ್ಲಿ ದೇವರ ದರ್ಶನಕ್ಕೆ ಅಂತ, ಬ್ರಹ್ಮೋತ್ಸವದ ದರ್ಶನಕ್ಕೆ ಅಂತ ಹೋದಾಗ ಸಾಕ್ಷಾತ್ ಭಗವಂತನೇ ಬಂದು ಅವರಿಗೆ ಒಂದು ನೀರನ್ನು ಕೊಟ್ಟು ಅದರಿಂದ ಕ್ಷಯರೋಗ ವಾಸಿ ಏಳಲಿಕ್ಕೆ ಆಗ್ತಿರ್ಲಿಲ್ಲ ಅಂಥವ್ರನ್ನ ಬೆಟ್ಟ ಹತ್ತಿಸ್ಕೊಂಡು ಹೋಗಿದ್ರು. ಅವರು ಒಬ್ಬರು ಸಹಾಯದಿಂದ ಏಳಬೇಕಾಗಿತ್ತು. ಒಂದೇ ಕ್ಷಣದಲ್ಲಿ ಭಗವಂತ ಅವರಿಗೆ ಅನುಗ್ರಹ ಮಾಡಿ ಅದು ಗೋಪಾಲದಾಸರ ರೂಪದಲ್ಲೇ ಬಂದು ಅನುಗ್ರಹವನ್ನ ಮಾಡ್ತಕ್ಕಂಥವರಾದರು. ಅದಕ್ಕೆ ಅವರು ಗೋಪಾಲದಾಸರಾಯ ನಿನ್ನಯ ಪಾದ ನಾ ಹೊಂದಿದ್ದೇನೋ ನಿಶ್ಚಯ ಅಂತ ನಿಶ್ಚಯವಾಗಿ ಗುರುಗಳ ಪಾದವನ್ನ ಹೊಂದತಕ್ಕಂಥವರಾದರು. ಅಪರಾಧ ಮಾಡ್ತಕ್ಕಂಥದ್ದು ಸಹಜ, ಆದರೆ ಅದನ್ನು ತಿದ್ಕೊಳ್ತಕ್ಕಂಥದ್ದು ವಿರಳ. ಅದನ್ನು ತಿದ್ಕೊಳ್ಳೋದು ಬಹಳ ಕಷ್ಟ. ಅಪರಾಧ ಮಾಡಿದ ಮೇಲೆ ಏನೋ ಒಂದು ಸ್ವಲ್ಪ ಮಾಡಿದ್ಮೇಲೆ ನಾವು ಅದನ್ನು ಅಂತಾನೇ ಇರ್ತೀವಿ, ಸಾಧಿಸ್ತಾನೇ ಇರೋದು. ಆ ಥರ ಇಲ್ಲ. ದೊಡ್ಡವರ ಗುಣ ಅಂದರೆ ಅಪರಾಧವನ್ನು ತಿದ್ಕೊಳ್ತಕ್ಕಂಥದ್ದು, ದೊಡ್ಡವರಲ್ಲಿ ನಿಶ್ಚಯವಾದ ಭಕ್ತಿಯನ್ನು ಮಾಡ್ತಕ್ಕಂಥದ್ದು. ಹಾಗೆ ನಾ ಹೊಂದಿದ್ದೇನೋ ನಿಶ್ಚಯ ಅಂಥೇಳಿ ನಿಶ್ಚಯವಾಗಿ ಅವರಿಗೆ ಅನುಗ್ರಹ ಮಾಡಿದ್ರು. ಇಷ್ಟೆಲ್ಲ ಅನುಗ್ರಹ ಮಾಡಿದ್ರು ಕೂಡ ವಿಜಯದಾಸರು ಮಾನವಿ ಶ್ರೀನಿವಾಸಾಚಾರ್ಯರಿಗೆ ಆಯುಷ್ಯವೇ ಇರಲಿಲ್ಲ. ಗೋಪಾಲದಾಸರು ನೋಡಿ, ಆಯುಷ್ಯ ಅಂದರೆ ಹೆಂಗೆ ಅಂತ ವೇದವ್ಯಾಸ ದೇವರು ಹೇಳ್ತಾರೆ. ಆಯುಷ್ಯ ಅಂದರೆ ಮನುಷ್ಯನಿಗೆ ಆಯುಷ್ಯದ ಬೆಲೆ ಗೊತ್ತಿಲ್ಲ ಅಂತ. ಯಾಕೆಂದ್ರೆ ಒಂದು ಮೇರು ಪರ್ವತದಷ್ಟು ಬಂಗಾರವನ್ನ ಕೊಡ್ತೀನಿ ಅಂದ್ರು ಒಂದು ಕ್ಷಣ ಆಯುಷ್ಯ ಸಿಗಲ್ವಂತೆ, ಆಗೋಯ್ತು. ಆಯುಷ್ಯ ಮುಗೀತು ಅಂದ್ರೆ ಹೊರಟೋಯ್ತು. ಅಂತಕನ ದೂತರಿಗೆ ಕಿಂಚಿತ್ತು ದಯವಿಲ್ಲ ಅಂತ ಕರ್ಕೊಂಡು ಹೊಡೆ ಹೋಗ್ತಾರೆ. ಆಯುಷ್ಯ ಅಷ್ಟು ಆಯುಷ್ಯಕ್ಕೆ ಬೆಲೆ. ಆದ್ರೆ ಒಂದು ತುಂಡು ಬಂಗಾರ ಸಂಪಾದನೆ ಮಾಡೋಕ್ಕೆ 3 ದಿನ ಅಥವಾ ಅಕಸ್ಮಾತ್ ಕಳೆದೋದ್ರೆ 3 ದಿನ ಹುಡುಕ್ತಿರ್ತಾನೆ, ಹುಡುಕಿದ್ದೇ ಹುಡುಕ್ತಾ ಇರ್ತಾನೆ. ಆದ್ರಿಂದ ಆಯುಷ್ಯದ ಬೆಲೆ ಅಂತಕ್ಕಂಥದ್ದು.
ಬಹಳ ದೊಡ್ಡದು ಅಂತ ವೇದವ್ಯಾಸ ಹೇಳ್ತಾರೆ. ಅಂತಹ ಆಯುಷ್ಯದಲ್ಲಿ 40 ವರ್ಷಗಳ ಕಾಲ ಆಯುಷ್ಯವನ್ನು ಯಾರು ಮಾಡ್ಲಿಕ್ಕೆ ಸಾಧ್ಯ ಅಲ್ಲ. ಒಂದು ವೇಳೆ ಕೊಡ್ತೀನಿ ಅಂದ್ರೂ ಕೊಡೋ ವಿಧಾನ ಗೊತ್ತಿರಲ್ಲ, ಅದು ಜ್ಞಾನಿಗಳಿಗೇ ಸಾಧ್ಯ. ಅದು ಎಲ್ಲರಿಗೂ ನಾನಿದೆ, ನಾನು ಬೇಕಾದ್ರೆ ಆಯುಷ್ ಕೊಡ್ತೀನಪ್ಪ ಅನ್ಬೋದು. ಆದರೆ ಆಯುಷ್ಯವನ್ನು ಕೊಡ್ತಕ್ಕಂಥ ವಿಧಾನ ಏನು, ಹೇಗೋ ಅಂತೂ ಅವರು 40 ವರ್ಷ ಆಯುಷ್ಯ ಕೇಳಿದ್ರು. 40 ವರ್ಷಗಳ ಆಯುಷ್ಯವನ್ನೇ ಅವರು ದಾನವನ್ನಾಗಿ ಕೊಟ್ಟರು. ಅಂದರೆ ಆಯುಷ್ಯ ಎಲ್ಲದಕ್ಕಿಂತ ದೊಡ್ಡದು ಅಂತಹದ್ದನ್ನೇ ಆ ವಿಜಯದಾಸರ ಒಂದು ಆನತಿಯಂತೆ ಇವರಿಗೆ ಕೊಟ್ಟು ಮುಂದೆ ಅವರೇನಾದ್ರು ಆಯುಷ್ಯವನ್ನು ಕೊಡದೆ ಹೋಗಿದ್ರೆ ಇವತ್ತು ನಾವೆಲ್ಲ ಏನು ಹರಿಕಥಾಮೃತ ಸಾರವನ್ನು ಹೇಳಿ ಎಲ್ಲ ಕಡೆ ಅನೇಕ ಜಗನ್ನಾಥದಾಸರ ತತ್ವಸುವಾಲಿ, ಹರಿಕಥಾಮೃತ ಸಾರ, ಹೀಗೆ ಅನೇಕವಾಗಿರ್ತಕ್ಕಂಥದ್ದನ್ನು ಏನು ತತ್ವಜ್ಞಾನಕ್ಕೆ ಇದೆ ಅದು ಯಾವುದೂ ಇರ್ತಿರ್ಲಿಲ್ಲ. ಆದ್ದರಿಂದ ಅಂತಹ ಎಲ್ಲದಕ್ಕೂ ಕೂಡ ಕಾರಣ ಆಗುವಂತೆ 40 ವರ್ಷಗಳ ಕಾಲ ಆಯುಷ್ಯವನ್ನು ಕೊಡ್ತಕ್ಕಂಥವರಾಗಿ ಹೀಗೆ ಅನೇಕ ಸುಳಾದಿಗಳು, ಉಗಾಭೋಗಗಳು ಅದರಿಂದ ಜಗತ್ತಿಗೆ ಅನುಗ್ರಹವನ್ನು ಮಾಡಿ ಜಗತ್ತನ್ನೆಲ್ಲ ಅದ್ಯಾಪಿ ಅವರ ಸ್ಮರಣೆಯನ್ನು ಮಾಡುವಂತೆ ಎಲ್ಲರಿಗೂ ಕೂಡ ಹಿಂದೂ ಅನುಗ್ರಹ ಮಾಡಿದ್ದಾರೆ. ಇವತ್ತೂ ಕೂಡ ಅವರ ಸ್ಮರಣೆಯನ್ನು ಮಾಡಿದರೆ, ಅವರ ಒಂದು ಇದನ್ನು ಮಾಡಿದರೆ ವಿಜಯದಾಸರ ಪ್ರೀತಿ ಆಗಬೇಕಾದ್ರೆ ಗೋಪಾಲದಾಸರ ಸ್ಮರಣೆಯನ್ನು ಮಾಡಬೇಕಂತೆ. ಗೋಪಾಲದಾಸರ ಸ್ಮರಣೆ, ಇವರೇ ನಮ್ಮ ವಿಜಯರಾಯರ ಮುಖ್ಯ ಪ್ರತಿಮಾ ಅಂತ ಹೇಳ್ತಾರೆ. ಆದ್ರಿಂದ ಅಂತಹ ಗೋಪಾಲದಾಸರ ಸ್ಮರಣೆಯಿಂದ ವಿಜಯದಾಸರು, ಭಗವಂತ, ವಾಯುದೇವರು, ದತ್ತಾಮ ಎಲ್ಲರೂ ಕೂಡ ಅನುಗ್ರಹವನ್ನ ಮಾಡ್ತಕ್ಕಂಥವರಾಗ್ತಾರೆ ಅಂತ ಗೋಪಾಲದಾಸರ ಚರಿತ್ರೆಯನ್ನ ಯಥಾಶಕ್ತಿ ಇರೋ ಸಮಯದಲ್ಲಿ ಏನು ಭಗವಂತ ಪ್ರೇರಣೆ ಮಾಡಿದ ಯಥಾಶಕ್ತಿ ಹೇಳ್ತೀನಿ. ಇದಕ್ಕೆ ಅವಕಾಶ ಕೊಟ್ಟಂತಹ ಎಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ತಿಳಿಸ್ತಾ ಈ ಎರಡು ಮಾತನ್ನು ಅಸ್ಮದ್ಗುರು ಅಂತರ್ಗತ ಭಾರತೀಯ ಮುಖ್ಯ ಪ್ರಾಣಾಂತರ್ಗತ ಶ್ರೀರಾಮಧನ್ವಂತರಿ ಪ್ರಿಯತಾಂ ಸುಪ್ರೀತೋ ವರದೋ ಭವತು. ಶ್ರೀಕೃಷ್ಣಾರ್ಪಣಮಸ್ತು.